ಬಜೆಟ್ ಮಾಡಿಸಿದ್ರು ಕೇಂದ್ರ ಬಜೆಟ್ ನಲ್ಲಿ ಕರ್ನಾಟಕಕ್ಕೆ ಒಂದು ರೂಪಾಯಿ ಕೊಡಲಿಲ್ಲ ಏನು ಹೊಂದಲೇ ಆಗಿಲ್ಲ ಕರ್ನಾಟಕಕ್ಕೆ ಅಂತ ಹೇಳ್ತಾರೆ ಇದು ನಂಬ್ಕೋಬೇಕ ಜನಗಳಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ಜನರ ತಪ್ಪು ದಾರಿಗೆ ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ಕ್ಷುಲ್ಲಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ನಡೀತಕ್ಕಂಥ ಅಸೆಂಬ್ಲಿಯಲ್ಲಿ ಎಂಟು ದಿನಗಳ ಕಾಲ ಬರೀ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಪ್ರಸ್ತಾಪ ಮಾಡಲೇ ಇಲ್ಲ ಪ್ರವಾಹ ಬಂಧನದ ಬಗ್ಗೆ ಇರಬಹುದು ಕೃಷಿ ಇಲಾಖೆ ಬಗ್ಗೆ ಇರಬಹುದು ನೀರಾವರಿ ಸಂಬಂಧ ಸಂಬಂಧಪಟ್ಟಂತ ವಿಚಾರಗಳಿರಬಹುದು ಮೇಕೆದಾಟಲ್ ವಿಚಾರ ಇರಬಹುದು ಮಹದಾಯಿ ವಿಚಾರ ಇರಬಹುದು ಕೃಷ್ಣ ಅಪ್ಪರ್ ಕೃಷ್ಣ ವಿಚಾರ ಇರಬಹುದು ರಾಜ್ಯಕ್ಕೆ ಬರಬೇಕಾದಂತ ಅನುದಾನಗಳಿರಬಹುದು ಇರುವುದರ ಬಗ್ಗೆ ಒಂದು ದಿನ ಮಾತಾಡಲಿಲ್ಲ ಒಂದು ದಿನ ಮಾತಾಡಲಿಲ್ಲ ಆದ್ರೆ ಯಾವ ರಾಜ್ಯಕ್ಕೆ ಸಂಬಂಧ ಇಲ್ಲ ಸುಳ್ಳುಗಳನ್ನ ಹೇಳ್ಕೊಂಡು ಇಡೀ ರಾಜ್ಯಕ್ಕೆ ತುಂಬಾ ಜನರ ತಪ್ಪುದಾರಿಗೆ ಎಳಿತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನನಗೆ ಗೊತ್ತಿದೆ ಈ ರಾಜ್ಯದ ಜನ ರಾಜಕೀಯವಾಗಿ ಬಹಳ ಬುದ್ಧಿವಂತರಿದ್ದಾರೆ ಯಾರು ಸುಳ್ಳು ಹೇಳ್ತಾರೆ ಯಾರು ನಿಜ ಹೇಳ್ತಾರೆ ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಕರ್ನಾಟಕದ ಜನರಿಗಿದೆ ಇದನ್ನ ಇವ್ರು ಅರ್ಥ ಮಾಡ್ಕೋಬೇಕಾಗ್ತದೆ ಅರ್ಥ ಇದ್ದೇನೆ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಧಿಕಾರದಲ್ಲಿ ಇದೆ ನಾವು ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿರ್ತಕ್ಕಂಥದ್ದು ನೂರ ಮೂವತ್ತೈದು ಪ್ಲಸ್ ಒಂದು ನೂರ ಮೂವತ್ತಾರು ಸ್ಥಾನಗಳನ್ನ ಅಧಿಕಾರಕ್ಕೆ ಜನರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ನೂರ ನೂರ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದಿದ್ದೀವಿ ಅದು ಜನ ಆಶೀರ್ವಾದ ಮಾಡಿದ್ರು ಜೆ ಡಿ ಎಸ್ನವರಲ್ಲ ಬಿಜೆಪಿಯವರಲ್ಲ ಇದು ಮಾಡಿರ್ತಕ್ಕಂಥದ್ದು ಜನರ ಆಶೀರ್ವಾದದಿಂದ ಮಾಡಿದ್ದೀವಿ ನಮ್ಮ ಸರ್ಕಾರವನ್ನು ಧುಪ್ಲಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಫುಲ್ಲಕ ವಿಚಾರಗಳನ್ನು ಇಟ್ಕೊಂಡು ಸುಳ್ಳು ವಿಚಾರಗಳನ್ನು ಇಟ್ಕೊಂಡು ಉದ್ಗೊಳಿಸತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಮಾಡಿದ್ದಾರೆ ಇಲ್ಲೂ ಕೂಡ ಜನ ಅರ್ಥ ಮಾಡ್ಕೋಬೇಕಾಗ್ತದೆ ಯಾವುದು ಸುಳ್ಳು ಯಾವುದು ಸತ್ಯ ಅಂತ ತಿಳ್ಕೋಬೇಕಾಗ್ತದೆ ನನಗೆ ಗೊತ್ತಿದೆ ನಮ್ಮ ಜನರು ಯಾವತ್ತೂ ಕೂಡ ಸುಳ್ಳಿಗೆ ಮಾಡುವಲ್ಲ ದಾರಿ ತಪ್ಪಲ್ಲ ಅಂತ ವಿಚಾರ ನನಗೆ ಗೊತ್ತಿದೆ ಯಾವುದು ಸರಿ ಅಂತಕ್ಕಂಥ ದಾರಿನಲ್ಲಿ ಪ್ರಯತ್ನವನ್ನ ಕರ್ನಾಟಕದ ಜನರು ಪ್ರಭುತ್ವರು ರಾಜಕೀಯವಾಗಿ ಅವರು ಮಾಡ್ತಾರೆ ನಂಬಿಕೆ ಇದೆ ನಾನು ಆ ಬಗ್ಗೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಕೃಷಿ ಇಲಾಖೆಯಲ್ಲಿ ಒಂದು ಸಮಸ್ಯೆ ರೈತರಿಗೆ ಗೊಬ್ಬರ ಕೊಡೋದಿರ್ಬೋದು ಬೀಜ ಕೊಡೋದಿರ್ಬೋದು ಔಷಧಿ ಕೊಡೋದಿರ್ಬೋದು ಯಾವತ್ತು ಕೂಡ ಆಗಿಲ್ಲ ಹತ್ರು ರೈತರು ಹಾವೇರಿನಲ್ಲಿ ಸರ್ಕಾರದ ಆಗ್ಲಿಕ್ಕೆ ಸಾಧ್ಯ ಚಂದ್ರಾಯ ಸ್ವಾಮಿ ಹೇಳಿದ್ದೀನಿ ಯಾವುದೇ ಕಾರಣಕ್ಕೆ ರೈತರಿಗೆ ಬೀಜ ಗೊಬ್ಬರ ಔಷಧಿ ತೊಂದರೆ ಆಗಲಿ ನೋಡ್ಕೋಬೇಕು ಅವರಿಗೆ ಕಾಲ ಕಾಲಕ್ಕೆ ವಿತರಣೆ ಮಾಡ್ತಕ್ಕಂಥದ್ದು ಮಾಡಬೇಕು ದಾಸ್ತಾನ ಮಾಡ್ಕೊಂಡಿರ್ಬೇಕು ಅಂತ ನಾವು ಬಂದ ಮೇಲೆ ಇವತ್ತಿಗೆ ಕಳೆದ ವರ್ಷ ಇರ್ಬೋದು ಕಳೆದ ವರ್ಷ ಮಳೆ ಇರಲಿಲ್ಲ ಭೀಕರವಾದಂತ ಬರಗಾಲ ಇತ್ತು ಭೀಕರವಾದಂತ ಬರಗಾಲದಲ್ಲಿ ಪರಿಹಾರ ಕೊಡಲಿಲ್ಲ ನಮಗೆ ಎರಡು ಮೆಮರಾಟಮ್ ಕೊಟ್ಟರು ಕೂಡ ಪರಿಹಾರ ಕೊಡಲಿಲ್ಲ ಕೊನೆಗೆ ನಾವು ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಹತ್ತಿ ಮೂರ್ ಸಾವಿರದ ನಾಲ್ಕು ನೂರ ಐವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಸುಪ್ರೀಂ ಕೋರ್ಟ್ ಅವರ ಆದೇಶದ ಮೇರೆಗೆ ಕೇಂದ್ರ ಸರ್ಕಾರ ಕೊಡ್ತು ಬೇರೆ ರಾಜ್ಯಗಳಿಗೆ ಕೊಟ್ಟಿಲ್ಲ ಇನ್ನೂ ಕೊಟ್ಟಿಲ್ಲ ನಾವು ಈಗಾಗಲೇ ರೈತರಿಗೆ ಕೇಂದ್ರ ಸರ್ಕಾರದಿಂದ ಬಂದಿದ್ದಂಥ ಎನ್ ಆರ್ ಎಫ್ ಹಣವನ್ನು ಸಂಪೂರ್ಣ ಹಂಚಿಕೆ ಮಾಡತಕ್ಕಂತ ಪ್ರಯತ್ನವನ್ನು ಮಾಡಿದ್ದೇವೆ ಇವತ್ತು ಎಲ್ಲ ಜಿಲ್ಲಾಧಿಕಾರಿಗಳ ಬಳಿ ಸುಮಾರು ಏಳ್ನೂರು ಹೆಚ್ಚು ಕೋಟಿ ರೂಪಾಯಿಗಳು ಅವರ ಅಕೌಂಟ್ ನಲ್ಲಿ ಇದೆ ಯಾವ ಕಾರಣಕ್ಕೂ ಕೂಡ ಸುಮ್ಮನೆ ಅಪಪ್ರಚಾರ ಮಾಡೋದು ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಹಣ ಇಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಇಲ್ಲ ಯಾವ ಅಭಿವೃದ್ಧಿ ಕೆಲಸ ನಿಂತು ಹೋಗಿದೆ ಬಜೆಟ್ ನಲ್ಲಿ ಏನಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕೆಲಸಗಳು ಕೂಡ ನಡೀತಾ ಇದ್ದಾವೆ ಜನಕ್ಕೆ ಕೊಟ್ಬಿಟ್ಟಿದ್ದಾರೆ ಇಲ್ಲ ಈ ವರ್ಷದ ಬಜೆಟ್ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಯಾವ ಇಲಾಖೆ ನೀರಾವರಿ ಕೊಟ್ಟಿಲ್ಲ ಪಿಡಬಿ ಕೊಟ್ಟಿಲ್ಲ ಸಮಾಜ ಇಲಾಖೆ ಕೊಟ್ಟಿಲ್ಲ ಅಪಪ್ರಚಾರ ಮಾಡ ಸಿದ್ದರಾಮಯ್ಯ ದಲಿತರು ಮಾತಾಡ್ತಾರೆ ದಲಿತ ಬಗ್ಗೆ ಕಣ್ಣಿ ಮಾತಾಡ್ತಾರೆ ದಲಿತರಿಗೆ ವಿರುದ್ಧವಾಗಿ ಹೇಳೋದು ನಾವು ದಲಿತರಿಗೆ ಅಷ್ಟು ಕೆಲಸ ಬೇರೆ ಯಾವ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಬಿಜೆಪಿ ಅವರು ದಲಿತರ ವಿರೋಧಿಗಳು ಪಾಠ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ದಲಿತರ ವಿರೋಧಿಗಳು ನಾನು ಕೇಳ್ತೀನಿ ಇವತ್ತು ನರೇಂದ್ರ ಮೋದಿ ಅವರಿಗೆ ಇಲ್ಲಿ ಬಿಜೆಪಿ ಅವರಿಗೆ ಅಶೋಕ ವಿಜಯೇಂದ್ರ ಯಾರ್ಯಾರಿದ್ರೆ ಇವರಿಗೆಲ್ಲ ಕೇಳ್ತೀನಿ ನಾನು ಎಸ್ ಸಿ ಪಿ ಟಿ ಎಸ್ ಪಿ ಕಾಯ್ದೆ ಕರ್ನಾಟಕ ಬಿಟ್ರೆ ನಮ್ಮ ಸರ್ಕಾರ ಮಾಡಿದ ಬಿಟ್ರೆ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ಯಾವ ರಾಜ್ಯಗಳಲ್ಲಿ ಇದೆ ನೋಡಿ ಹೇಳಿ ನೋಡಿ ಯಾವ ರಾಜ್ಯಗಳಲ್ಲಿ ಇದೆ ಇವತ್ತು ಎಸ್ ಸಿ ಪಿ ಟಿ ಎಸ್ ಪಿ ಕಾಯ್ದೆ ಹೇಳಿ ಇಪ್ಪತ್ನಾಲ್ಕು ಪರ್ಸೆಂಟ್ ದಲಿತರಿಗೆ ದಲಿತರಿಗೆ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿಯನ್ನ ಕರ್ನಾಟಕ ಸರ್ಕಾರ ಖರ್ಚು ಮಾಡ್ತಾ ಇದೆ ಕೇಂದ್ರ ಸರ್ಕಾರದವರು ಮೊನ್ನೆ ಬಜೆಟ್ ಮಂಡಿಸಿದರು ನಲವತ್ತೆಂಟು ಲಕ್ಷ ಕೋಟಿ ಬಜೆಟ್ ಅವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಇಟ್ಟಿರ್ತಕ್ಕಂಥ ಹಣ ಕೇವಲ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಲಕ್ಷದಲ್ಲಿ ಅರವತ್ತೈದು ಸಾವಿರ ಕೋಟಿ ಅವ್ರ ಜನಸಂಖ್ಯೆಗರ ಇರಬೇಕಲ್ಲ ಇಡಬೇಕಲ್ಲ ನಿಮಗೆ ಏನಾದರೂ ದಲಿತರ ಬಗ್ಗೆ ಮಾತಾಡಲಿಕ್ಕೆ ಯಾವುದಾದ್ರೂ ನೈತಿಕತೆ ಇದೆಯಾ ಹಿಂದುಳಿದವರ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆ ಇದೆಯಾ ಅಲ್ಪಸಂಖ್ಯಾತರ ಬಗ್ಗೆ ನೈತಿಕತೆ ಇದೆಯಾ ಇವರಿಗೆ ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು సమసాజు అంతబారు అంతకరు బస్వణ్వర విచార అంబేడ్కర్వర విచారీజి విచారణ ఇక్కడ విరుద్ధిత జన ఇవ్వు ఇవరిందా పాఠ కలిపాదంత అగత ఇలా ఈ రాజ్యద జనత్య ఆశీర్వదన ನಾವು ಎಲ್ಲ ಜಾತಿಯ ಬಡವರು ಎಲ್ಲ ಧರ್ಮದ ಬಡವರು ಅವರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುತ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದದಿಂದ ಮಾಡ್ತಾ ಇದೆ ಸುಳ್ಳು ಹೇಳಿಕೊಂಡು ಜನರ ಹತ್ರ ಎಷ್ಟು ಸಾರಿ ಸುಳ್ಳು ಹೇಳಿ ದಾರಿ ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಸುಳ್ಳನೆ ಹೇಳಿದ ಸುಳ್ಳು ಹೇಳೋದು ಸುಳ್ಳನ ನೂರು ಸಾರಿ ಹೇಳಿ ಸತ್ಯ ಮಾಡಬೇಕು ಅಂತ ಹಿಟ್ಲರ್ನ ವಂಶಸ್ತ್ರಿ ಇವರೆಲ್ಲ ಹಿಟ್ಲರ್ನ ವಂಶಸ್ತ್ರ ಇವರಿಂದ ನಾವೇನು ಪಾಠ ಕಲಿಬೇಕಾದ ಅಗತ್ಯ ಇಲ್ಲ ನಾನು ಕಾವೇರಿ ಮಾತಿನಲ್ಲಿ ಪ್ರಾರ್ಥನೆ ಮಾಡ್ತೀನಿ ತಾಯಿ ಕಾವೇರಿ ಪ್ರತಿ ವರ್ಷ ಮಾಡಿ ತುಂಬಸಪ್ಪ ತುಂಬಸಮ್ಮ ನಮ್ಮ ರೈತರಿಗೆ ಯಾವ ಕಾರಣಕ್ಕೂ ಕೂಡ ತೊಂದರೆ ಆಗ್ಬಾರ್ದು ನಾವು ಎಷ್ಟೇ ಪರಿಹಾರದ ಕೆಲಸಗಳನ್ನು ಮಾಡಿದ್ರೂ ಕೂಡ ಅದು ಮಳೆ ಬಂದು ಬೆಳೆ ಬೆಳೆದು ಸಮೃದ್ಧಿಯಾಗ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ನಾಡಿನ ಸಮೃದ್ಧಿ ಆಗಬೇಕಂದ್ರೆ ಒಳ್ಳೆ ಮಳೆ ಬಿದ್ದಾಗ ಮಾತ್ರ ಬೆಳೆ ಬೆಳೆದಾಗ ಮಾತ್ರ ಬೆಳೆ ಬೆಳೆದಾಗ ಮಾತ್ರ ರೈತರು ಸಮೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ರೈತರ ಮುಖದಲ್ಲಿ ಹರ್ಷವನ್ನ ಕಾಣಲಿಕ್ಕೆ ಸಾಧ್ಯ ನಾವು ಮಾಡತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ ನಮ್ಮ ಮೇಲೆ ಯಾರು ಕೂಡ ಈ ಬಿಜೆಪಿಯವರು ಜೆ ಡಿ ಎಸ್ ಅವರ ಕೇಳಿ ಅನುಮಾನವನ್ನು ಪಟ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಡಿ ಅವರು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರ ಸರ್ಕಾರವನ್ನು ದುರ್ಬಲಗೊಳಿಸಬೇಕು ಅಸ್ಥಿರಗೊಳಿಸಬೇಕು ಅಂತಕ್ಕಂಥದ್ದು ಅವರ ಪ್ರಯತ್ನ ನಾನು ಅನೇಕ ಕಡೆಗಳಲ್ಲಿ ನೋಡಿದ್ದೇನೆ ನಾನು ನಮ್ಮ ನೂರ ಇಪ್ಪತ್ತೊಂದು ಇಲ್ಲಿವರೆಗೆ ಈ ಬಿಜೆಪಿ ಸರ್ಕಾರ ಬಂದ ಮೇಲೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಅವರು ಬಂದ ಮೇಲೆ ನೂರ ಇಪ್ಪತ್ತೊಂದು ಇಡಿ ಪ್ರಕರಣಗಳಾಗಿವೆ ನಾಚಿಕೆ ಆಗಲ್ಲ ಅವನಿಗೆ ವಿರೋಧ ಪಕ್ಷದವರನ್ನ ದುರ್ಬಲಗೊಳಿಸಿ ಅವನನ್ನ ಶಕ್ತಿ ಮೂಡಿಸಿ ಅಧಿಕಾರ ಮಾಡಬೇಕು ಹಾಕ್ ಜೈಲಿ ಆತದ್ ಜೈಲು ಕ್ರೈಸದ್ ಇನಾ ಕುಣಾನಿಗಳನ್ನ ಜೈಲು ಕ್ರೈಸಕ್ಕೆ ತಪ್ಪ ಪ್ರಯತ್ನ ಮಾಡ್ತದೆ ಜನ ಇದನ್ನ ಖಂಡಿಸಬೇಕಾಗ್ತದೆ ನಮಗೆ ನೀವು ಆಶೀರ್ವಾದ ಮಾಡಿದ್ದೀರಿ ಏನು ಅನಿಸಿಕೆಗಳನ್ನ ಇಟ್ಕೊಂಡು ಆಶೀರ್ವಾದ ಮಾಡಿದ್ದೀರಿ ಆ ಅನಿಸಿಕೆಗಳಿಗೆ ತಕ್ಕಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾರಿಗೂ ಅನ್ಯಾಯ ಮಾಡಲ್ಲ ಇವರು ಮನೆ ಮುರುತ್ರು ಬಿಜೆಪಿ ಜೆಡಿಎಸ್ವರು ಮನೆ ಮುರುತ್ರು ಮನೆ ಮುರುತ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ದಯಮಾಡಿ ನನ್ನ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡುತ್ತೇನೆ ಬಿಜೆಪಿ ಜೆಡಿಎಸ್ ಆದರೂ ಕೂಡ ಸಿಬಿಐ ಕೊಡಿ ಸಿಬಿಐ ಕೊಡಿ ಇದೇ ಬಿಜೆಪಿಯವರು ಸಿಬಿಐ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಸಿಬಿಐ ಕೊಡಿ ಅಂತ ಕೇಳಿದಾಗ ಚೋರ್ ಬಚಾವ್ ಇನ್ ಚೂಥನ್ ಅಂತ ಕರಿತಾ ಇದ್ದೀವಿ ಚೋರ್ ಬಚಾವ್ ಯು ಥಿಂಕ್ ಇಟ್ ಇಸ್ ಅ ರಿಪೀಟಿಟ್ ಪದ ನಾವು ತನ್ಕೇ ಮಾಡೋಕ್ಕೆ ಯಾವತ್ತು ಕೂಡ ಏನ್ ಅಂತಕೊಳ್ಳಲ್ಲ ಯಾಕಂದ್ರೆ ನಾವು ಯಾವ ಅಪರಾಧನೂ ಕೂಡ ಮಾಡಿಲ್ಲ ತನ್ಕೇ ಮಾಡಲಿ ತನಿಖೆಗೆ ಯಾವ್ದು ಕೂಡ ಕೇಳಲ್ಲ ಆದರೆ ಕಾನೂನು ಪ್ರಕಾರ ಸಂವಿಧಾನದ ಸಂವಿಧಾನ ತನಿಖೆಗಳಾಗಬೇಕು ಸಂವಿಧಾನಕ್ಕೆ ವಿರುದ್ಧವಾಗಿ ಕಾನೂನಿಗೆ ವಿರುದ್ಧವಾಗಿ ಯಾವುದೇ ತನಿಖೆ ನಾವು ಖಂಡಿಸ್ತೇವೆ ನೀವು ಕೂಡ ಇದನ್ನು ಖಂಡಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ ತಾಯಿ ಕಾವೇರಿಗೆ ನಾವೆಲ್ಲರೂ ಕೂಡ ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ದೇವೆ ಪ್ರತಿ ವರ್ಷ ಇದೇ ರೀತಿ ಕೆಆರ್ ಕಬಿನಿ ಹೇಮಾವತಿ ಹಾರಂಗಿ ತುಂಬ್ಲಿ ಅಂತ ಪ್ರಾರ್ಥನೆಯನ್ನ ಕೂಡ ಮಾಡಿದ್ದೇವೆ ಇದರಿಂದ ರೈತರಿಗೆ ಅನುಕೂಲ ಆಗ್ತದೆ ರೈತರು ಹೆಚ್ಚು ಬೆಳೆಯನ್ನ ಬೆಳೆದರೆ ರಾಜ್ಯದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಕೃಷಿ ಬೆಳವಣಿಗೆಯಾಗಿ ಆಹಾರದ ಉತ್ಪಾದಿಯನ್ನ ಹೆಚ್ಚು ಮಾಡಿ ಇವತ್ತು ದೇಶದಲ್ಲಿ ಸ್ವಾವಲಂಬನೆ ಕೃಷಿ ಆಹಾರದ ಸ್ವಾವಲಂಬನೆ ಏನಾದರೂ ಬಂದಿದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದ ಪಾತ್ರ ಅವರಿಂದ ಅಲ್ಲ ಆಹಾರದ ಸ್ವಾವಲಂಬನೆಯನ್ನು ನಾವು ಮಾಡಿದ್ದೇವೆ ಸುಳ್ಳನ್ನ ಹೇಳಬಾರ್ದು ಜನರಿಗೆ ಸುಳ್ಳನ ಹೇಳಿ ದಾರಿತ ಪುಸ್ತಕದ ಕೆಲಸವನ್ನು ಮಾಡಬಾರದು ಇಷ್ಟನ್ನು ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ಮತ್ತೊಮ್ಮೆ ಕಾವೇರಿ ತಾಯಿ ಆಶೀರ್ವಾದ ಯಾವಾಗಲೂ ಕೂಡ ಇರಲಿ ನಮ್ಮ ಮೇಲೆ ಅಂತ ಹೇಳ್ತಾ ನಿಮಗೆ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ ಜೈ ಹಿಂದ್